ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಅಂದ್ರೆ ಬೇಲ್ ಸಿಗಬಹುದು ಅನ್ನೋ ಒಂದು ಇದರಲ್ಲಿ ಇದ್ರೆ ಎಲ್ಲರೂ ಕೂಡ ನಿಮಗೆ ಏನ ಅನ್ಸುತ್ತೆ ಅಂತ ನೋಡಿದಾಗ ನಮಗೆ ಗೊತ್ತಿಲ್ಲ ಕಾನೂನಲ್ಲಿ ಏನು ಏನು ಕೊಡ್ತಾರ ಅಂತ ಗೊತ್ತಿಲ್ಲ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ಇದೆಯಲ್ಲ ದೇವರ ಕೈಯಲ್ಲಿ ಅಲ್ಲ ಅಂತವರಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟ ಯಾರು ತಪ್ಪು ಮಾಡ್ಯಾರ ಅವರಿಗೆ ಕೋರ್ಟ್ ಆದೇಶ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ ಬೇಗನೆ ಕೇಸ್ ಮುಗಿಸ್ಬೇಕಿದನ ಬೇಗ ಅದೇನಿದೆ ಕೂಡ ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ರು ನೀವೇನು ಹೇಳ್ತೀರಾ ಸುಪ್ರೀಂ ಕೋರ್ಟ್ ಯಾವ ರೀತಿ ಮನವಿ ಮಾಡ್ಕೊಳ್ತೀರಾ ಬಟ್ ಯಾರು ತಪ್ಪು ಮಾಡ್ಯಾರ ಶಿಕ್ಷೆ ಅದು ಅಷ್ಟೇ ಯಾವ ರೀತಿ ಶಿಕ್ಷೆ ಆ ಕಾನೂನಲ್ಲಿ ಏನು ಕೊಡ್ತಾರೆ